ಇವತ್ತು ಬಿಗ್ ಬಾಸ್ ಅಲ್ಲಿ ಒಂದು ಗೇಮ್ ಇತ್ತು, ಏನು ತಪ್ಪಾಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟು ಎರಡು ಪೋಲ್ ಇಟ್ಟಿದ್ದಾರೆ. ಈ ಪೋಲು ಒಂದು ಮನೆಗೆ ಹತ್ರವಾಗಿದೆ, ಒಂದು ಮನೆಗೆ ದೂರವಾಗಿದೆ. ಇಲ್ಲಿ ಎರಡು ಟೀಮ್ ಬಂದು ನಿಂತ್ಕೊಂಡಾಗ ಒಂದು ಕಾವ್ಯನ್ ಟೀಮು, ಒಂದು ಗಿಲ್ಲಿ ಟೀಮು. ಈ ಎರಡು ಟೀಮಲ್ಲಿ ಕಾವ್ಯನ್ ಟೀಮ್ಗೆ ಡೋರ್ ಹತ್ರ ಇರುತ್ತೆ, ಗಿಲ್ಲಿ ಟೀಮ್ಗೆ ದೂರ ಇರುತ್ತೆ. ಹಂಗಾಗಿ ಮನೆ ಬಾಗ್ಲು ಎಂಟ್ರಿಗೆ ಒಳಗಡೆಗೆ ಬರಬೇಕಾದ್ರೆ ಫಸ್ಟು ಕಾವ್ಯನ ಒಳಗಡೆ ಬಂದು ನುಗ್ತಾರೆ. ಹಂಗಾಗಿ ಅವ್ರಿಗೆ ಎಲ್ಲ ಐಟಮ್ಗಳು ಸಿಗುತ್ತೆ. ಫಸ್ಟು ಉಸ್ತುವಾರಿ ನಡೆಸಬೇಕಾದ್ರೆ ಕಾವ್ಯ ಮತ್ತು ಸೂರಜ್ ಆಟ ಆಡಬೇಕಾದ್ರೆ ರಾಶಿಕಾ ಉಸ್ತುವಾರಿ ನಡೆಸ್ತಾ ಇರ್ತಾರೆ. ಅಲ್ಲಿ ರಘು ಸರ್ಗೆ ಮತ್ತೆ ಗಿಲ್ಲಿ ಆಟ ಆಡಬೇಕಾದ್ರೆ ರಜತ್ತು ಉಸ್ತುವಾರಿ ನಡೆಸ್ತಾ ಇರ್ತಾರೆ. ಆದರೆ ಇಲ್ಲಿ ನೋಡಿ, ಬಕೆಟ್ ಎಲ್ಲ ಟೇಡ ಮೇಡವಾಗಿದೆ, ಹಂಗಂದ್ರೆ ಕೆಳಗಡೆ ಓಪನ್ ಆಗಿದೆ. ಆದರೂ ಕೂಡ ಇವರು ರಜತ್ಗೆ ಪಾಸ್ ಏನು ಹೇಳಲ್ಲ ಫಸ್ಟ್ ಗೇಮಲ್ಲಿ, ಹಂಗೆ ಸೀದಾ ಕಳಿಸ್ಬಿಡ್ತಾರೆ. ಫಸ್ಟ್ ಆಟ ಅವರೇ ವಿನ್ ಆಗ್ತಾರೆ. ನೆಕ್ಸ್ಟ್ ಆಟದಿಂದ ಚೇಂಜ್ ಆಗ್ಬಿಡ್ತಾರೆ. ಯಾಕೆ ಹೇಳಿ? ರಾಶಿಕಾಗೆ ಗೊತ್ತಿರುತ್ತೆ ಸೂರಜ್ಗೆ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಸೂರಜು ಗೆಲ್ಲಕ್ಕಾಗಲ್ಲ ಅಂತ ಹೇಳಿ. ಸೂರಜ್ ಗೆಲ್ಲಿ ಅನ್ನೋ ಕಾರಣಕ್ಕೆ ಇವರಿಬ್ರು ಉಸ್ತುವಾರಿನೇ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಚೇಂಜ್ ಮಾಡ್ಕೊಂಡ್ಬಿಟ್ರು. ಆದ್ರೂ ನೋಡಿ ನೆಕ್ಸ್ಟ್ ಗೇಮ್ ಹೆಂಗಾಗುತ್ತೆ ಅಂತಂದ್ರೆ, ಇಲ್ಲಿ ಗಿಲ್ಲಿ ಮತ್ತೆ ರಘು ಸಾರ್ದು ಎಷ್ಟೇ ಸ್ಪೀಡಾಗಿ ಬಂದರೂ ಕೂಡ ನೋಡಿ ಒಂದ್ ಹೆಜ್ಜೆ ಮುಂದೆ ಬರ್ತಾರೆ. ಬಂದರೂ ಕೂಡ ಅದು ದೂರ ಇರೋದ್ರಿಂದ, ಅವ್ರದ್ದು ಸ್ಟಾರ್ಟಿಂಗ್ ಪಾಯಿಂಟ್ ದೂರ ಇರೋದ್ರಿಂದ ಮನೆ ಒಳಗಡೆಗೆ ಎಂಟ್ರಿ ಆಗ್ಬೇಕಾದ್ರೆ ಹಿಂದೆನೇ ಎಂಟ್ರಿ ಆಗ್ತಾರೆ. ಹಿಂದೆ ಎಂಟ್ರಿ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಒಂದೊಂದು ಹೆಜ್ಜೆ ಮುಂದೆ ಇಟ್ಕೊಂಡು ಒಳಗಡೆಗೆ ಹೋಗ್ತಾರೆ. ಒಳಗಡೆಗೆ ಹೋದ ತಕ್ಷಣ ಇವ್ನು ರಜತ್ ಏನ್ ಮಾಡ್ತಾರೆ ಅಂತಂದ್ರೆ, ಇವ್ರದ್ದು ಬಕೆಟ್ ಸರಿಯಿಲ್ಲ ಅಂತ ಹೇಳಿ ಪಾಸ್ ಕೊಟ್ರೆ ಅಲ್ಲಿ ಹಿಂದಗಡೆ ರಘು ಸಾರ್ಗುನು ಪಾಸ್ ಕೊಡ್ತಾರೆ. ಯಾಕೆ ಅಂತಂದ್ರೆ ಇವ್ರು ಮುಂದೆ ಹೋಗ್ಬಿಡ್ತಾರಲ್ಲ, ಇವ್ರು ಪಾಸ್ ಕೊಟ್ಟಾಗ ಅವರೆಲ್ಲಿ ರಘು ಸಾರು ಮತ್ತೆ ಗಿಲ್ಲಿ ಮುಂದಕ್ಕೆ ಬಂದ್ಬಿಟ್ರೆ ಅದಕ್ಕೋಸ್ಕರ ಅವರು ಪಾಸ್ ಕೊಟ್ಕೊಂಡು ಹೋಗ್ತಾರೆ. ಇದು ಫುಲ್ಲು ಈ ಗೇಮ್ ಫುಲ್ಲು ಈ ಮೂರ್ನಾಲ್ಕು ಗೇಮ್ ಆಡಿದ್ರು. ಈ ಮೂರ್ನಾಲ್ಕು ಗೇಮಲ್ಲೂ ಪ್ರತಿ ಸಲನೂ ನೋಡಿ ನೀವು ಸಖತ್ ಅಬ್ಸರ್ವ್ ಮಾಡಿ, Rashika full pause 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 ಅನ್ಕೊಂಡು ಗಿಲ್ಲಿನ ಮತ್ತೆ ರಘು ಸರ್ನ ಡಿಲೇ ಮಾಡಿದ್ರು ಆಟ ಆಡ್ಬೇಕಾದ್ರೆ. ಇನ್ನೊಂದು ಪ್ರಾಬ್ಲಮ್ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ಎಂಟ್ರಿ ಪಾಯಿಂಟ್ ಅಲ್ಲಿ ತುಂಬಾ ಬಿಗ್ ಬಾಸ್ ದೂರ ಮಾಡ್ಬಿಟ್ರು. ಯಾವುದೇ ಒಂದು ಆಟ ಆಡ್ಬೇಕಾದ್ರೆ ಈಕ್ವಾಲಿಟಿ ಇರಬೇಕು. ಹಂಗಂದ್ರೆ ಒಂದು ತಂಡ ಇನ್ನೊಂದು ತಂಡಕ್ಕೆ ಗೆಲ್ಬೇಕು ಅಂತಂದ್ರೆ ಆಸ್ it is same ಇರಬೇಕು. ಅವಾಗ ಏನಾಗುತ್ತೆ, ಅವಾಗ ಅವ್ರದ್ದು ಶಕ್ತಿ ಬಲಶಾಲಿ ಅದನ್ನ ನಾವು ಕಂಪೇರ್ ಮಾಡ್ಬೋದು. ಓ ಇವರು ವೀಕ್ ಇದ್ದಾರೆ, ಇವರು ಸ್ಟ್ರಾಂಗ್ ಇದ್ದಾರೆ ಅಂತ. ಇಲ್ಲಿ ಮೇನ್ ಆಗಿ ಸ್ಟಾರ್ಟಿಂಗ್ ಪಾಯಿಂಟೇ ತಪ್ಪಿದೆ. ಮತ್ತೆ ಇಲ್ಲಿ ಉಸ್ತುವಾರಿಗಳು ಕೂಡ ಅವರು ತಕ್ಕಂತೆ ಆಡ್ತಾ ಇದ್ದಾರೆ. ಇವ್ರನ್ನ ಗೆಲ್ಲಿಸ್ಬೇಕು ಅಂತ ಆಲ್ರೆಡಿ ಮನ್ಸಲ್ಲಿರೋದ್ರಿಂದ ನೀವೆಷ್ಟೇ ಎಫರ್ಟ್ ಹಾಕಿ ಏನೇ ಮಾಡಿ ಅದಾಗಲ್ಲ. ಇವಾಗ ಯಾರೋ ಒಬ್ರು ಕಾಲೆಳೆಯೋರು ಇರ್ತಾರೆ ಅಂತ ಅಂದಮೇಲೆ ನೀವೆಷ್ಟೇ ಮೆಟ್ಲತ್ತಿದ್ರೆ ಏನು ಪ್ರಯೋಜನ? ಕೆಳಗಡೆ ಹಿಡ್ಕೊಂಡು ಕಾಲು ಎಳ್ದು ಎಳ್ದು ಕೆಳಗೆ ಬೀಳಿಸ್ತಾರಲ್ವಾ? ನೀವೆಷ್ಟೇ ಮರ ಹತ್ತಕ್ಕೆ ಬಂದರೂ ಕೂಡ ಕೆಳಗಡೆ ಒಬ್ರು ಮರದಿಂದ ಕೆಳಗೆ ಬೀಳ್ಸೋ ಅಂಥವ್ರು ಇದ್ದಾರೆ ನಿಮ್ಮ ಪಕ್ಕದಲ್ಲಿ ಅಂತಂದ್ರೆ ನೀವು ಹತ್ತಕ್ಕೆ ಸಾಧ್ಯ ಇಲ್ಲ. ನೀವು ಎಂಥ ಚಾಂಪಿಯನ್ ಆಗಿದ್ರು ಹತ್ತಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ನೋಡಿ ರಾಶಿಕಾ ಮಾಡಿರೋಂಥ ಫುಲ್ ಕೆಲಸ ಅಷ್ಟೇನೆ. ಇಲ್ಲೂ ಅಷ್ಟೇ, ಪಿಲ್ಲೋ ಏನಾದರೂ ತಗೊಂಬರೋ ಅಂತ ಒಂದು ಗೇಮಲ್ಲಿ ಇವ್ರಿಗೆ ಪಾಸ್ ಕೊಡ್ತಾರೆ. ಪಾಸ್ ಕೊಟ್ಟು ಇವ್ರು ನಿಂತಿರೋವರೆಗೂ ಅವ್ರು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರೆ. ನಿಂತ್ಕೊಳ್ಳಿ ರಘುವಣ್ಣ, ನಿಂತ್ಕೊಳ್ಳಿ, ಹಂಗೆ ಹಿಂಗೆ ಅಂತ ಟೈಮ್ ಪಾಸ್ ಮಾಡ್ಕೊಂಡು ಯಾವಾಗ ಇವ್ರದ್ದು ಕಾವ್ಯ ಟೀಮ್ ಮುಂದಕ್ಕೆ ಹೋಗುತ್ತೋ ಆವಾಗ ಮುಂದಕ್ಕೆ ಬಿಡ್ತಾರೆ. ಇದು ನಿಜವಾಗ್ಲೂ ಮೋಸದ ಗೇಮ್ ಇದು. ಇದು ನಿಜವಾಗ್ಲೂ ಈ ಸಲ ಏನಾದರೂ ಕಿಚ್ಚ ಸುದೀಪ್ ಅವ್ರು ಇದ್ರ ಬಗ್ಗೆ ಮಾತಾಡಲಿಲ್ಲ ಅಂತ ಅಂದ್ರೆ ನಿಜ ವೇಸ್ಟ್ ಆಗ್ಬಿಡುತ್ತೆ. ಈ ಗೇಮ್ ಆಡಿಸಿ ವೇಸ್ಟು. ಇಡೀ ಕರ್ನಾಟಕ ಜನತೆ ಮುಂದೆ ಇವರು ಈ ಥರ ಮೋಸ ಮಾಡ್ತಾರೆ ಅಂತ ಅಂದ್ರೆ ಇನ್ನ ಹಿಂದಗಡೆ ಎಷ್ಟು ಮೋಸ ಮಾಡಲ್ಲ ಹೇಳಿ. ಇದು ಇಷ್ಟು ಕ್ಯಾಮ್ರಾ ಇದೆ, ಎಲ್ಲ ಜಗತ್ತು ನೋಡುತ್ತೆ ಅಂತ ಗೊತ್ತು. ಆದರೂ ಕೂಡ ಇವ್ರ ಮನಸ್ಸಲ್ಲಿ ಫೇಕು ಫೇಕಾಗಿ ಗೇಮ್ ಆಡ್ತಾರೆ. ಅಲ್ಲ, ಗೇಮ್ ಅಂದಮೇಲೆ ಒಬ್ರು ಗೆಲ್ಲಬೇಕು, ಒಬ್ರು ಸೋಲ್ಬೇಕು, ಅದು ಸೆಕೆಂಡ್ರಿ. ಗೆದ್ದೆ ಗೆಲ್ತಾರೆ, ಸೋತೆ ಸೋಲ್ತಾರೆ. ಆದರೆ ಜನಗಳು ನೋಡ್ತಾ ಕೂತಿರ್ಬೇಕಾದ್ರೆ ಈ ಥರ ಮೋಸಗಳನ್ನ ಮಾಡೋಕೆ ಹೋಗ್ಬಾರ್ದು. ಬಿಗ್ ಬಾಸು ಅಷ್ಟೇ, ಸ್ಟಾರ್ಟಿಂಗ್ ಪಾಯಿಂಟು ಹೆಂಗೆ ಕೊಡಬೇಕಾಗಿತ್ತು, ಇಬ್ರಿಗೂ ಈಕ್ವಾಲಿಟಿಯಾಗಿ ಕೊಡಬೇಕಾಗಿತ್ತು. ಬೇಕಾದ್ರೆ ಅಳತೆ ಹಿಡೀರಿ, ಅಲ್ಲಿಂದ ಇಲ್ಲಿಗೆ ಎಂಟ್ರೆನ್ಸ್ಗೆ ಅವ್ರದ್ದು ಕಾವ್ಯ ನಿಂತಿರೋ ಟೀಮ್ಗೂ ಮತ್ತೆ ರಘು ಸರ್ ನಿಂತಿರೋ ಟೀಮ್ಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ. ಅವ್ರೆಷ್ಟೇ ಸ್ಪೀಡಾಗಿ ಬಂದ್ರು ರಘು ಸರು ಮತ್ತೆ ಗಿಲ್ಲಿನೂ ಅದು ಆಗ್ತಾ ಇರಲಿಲ್ಲ. ಈಕ್ವಾಲಿಟಿ ಆಗಿ ಕೊಟ್ಟು, ಹಂಗಂದ್ರೆ ಸೇಮ್ ಟು ಸೇಮ್ ಉದ್ದ ಕೊಟ್ಟಿದ್ದಿದ್ರೆ ಏನೋ ಸೋತಿದ್ರೆ ಓಕೆ, ಸೋತಿದ್ದಾರೆ, ಇವ್ರ ಕೈಲಿ ಆಡೋಕ್ಕಾಗಿಲ್ಲ ಅಂತ ಹೇಳ್ಬೋದು. ಈ ಥರ ಎಲ್ಲ ಗಿಮಿಕ್ಗಳನ್ನ ಮಾಡ್ಕೊಂಡು ಒಂದ್ ಕಡೆ ಕೊಟ್ಟಿರೋ ಪಾಯಿಂಟ್ ದೂರ, ಇನ್ನೊಂದ್ ಕಡೆ ಆ ಕಡೆ ಉಸ್ತುವಾರಿ ಸರಿ ಇಲ್ಲ, ಇದನ್ನೆಲ್ಲ ನಿಭಾಯಿಸ್ಕೊಂಡು ಗೇಮ್ ಆಡ್ಬೇಕು ಅಂತ ಅಂದ್ರೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ನೀವೇ ಹೇಳಿ, ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ನೋಡಿ, ಬಾತ್ರೂಮ್ ಟಾಸ್ಕಲ್ಲೂ ಅಷ್ಟೇ ಮಾಡಿದ್ರು. ಅವ್ರು ಬಾತ್ರೂಮ್ ಒಳಗೆ ಹೋಗ್ಲಿ ಅನ್ನೋ ಕಾರಣಕ್ಕೆ ಈ ರಾಶಿಕ ಏನ್ ಮಾಡಿದ್ರು, ಇವರು ನಿಂತ್ಕೊಳ್ಳಿ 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 ರಘುವಣ್ಣ, ಈ ಕಡೆ ನೋಡಿ ರಘುವಣ್ಣ, ನಾ ಇನ್ನೂ ಕೌಂಟ್ ಮಾಡಿಲ್ಲ ರಘುವಣ್ಣ, ಹಿಂಗೆ ಇದನ್ನ ಹೇಳ್ಕೊಂಡೇ ಟೈಮ್ ಪಾಸ್ ಮಾಡ್ತಾರೆ. ಯಾಕಂದ್ರೆ ಅವ್ರನ್ನ ಬಿಟ್ರೆ ಬೇರೆ ಬಾತ್ರೂಮಲ್ಲಿ ಹೋಗ್ಬಿಟ್ಟು ಜಗ್ಗೆತ್ಕೊಂಡ್ ಬಂದ್ಬಿಡ್ತಾರಲ್ಲ, ಬಿಡಬಾರ್ದು. ಇವ್ರನ್ನ ಬಿಟ್ರೆ ತಾನೇ ಅವ್ರೋಗಿ ಗೆಲ್ತಾರೆ, ಬಿಡದೇ ಇದ್ರೆ ಅವ್ರೋಗಿ ಗೆಲ್ಲಿ, ಯಾರು ಕಾವ್ಯನ್ ಟೀಮ್ ಹೋಗಿ ಗೆಲ್ಲಿ. ಅವಾಗ ಕಾವ್ಯ ಟೀಮ್ ಗೆಲ್ತು ಅಂತಂದ್ರೆ ಅಲ್ಲಿ ಅವ್ರ ಕಡೆ ಪಾರ್ಟ್ನರ್ ಇರ್ತಾರೆ, ಅವರು ಗೆದ್ರೆ ಒಳ್ಳೇದಲ್ವಾ. ಅದಕ್ಕೋಸ್ಕರ ಈ ರಾಶಿಕದು ಫುಲ್ ಡಬಲ್ ಗೇಮು. ನೋಡಿ, ಇಲ್ಲಿ ಬಂದ್ರು ಅಷ್ಟೇ, ಈ ಬಾಲ್ ಎತ್ಕೊಳಕ್ ಬರ್ತಿದ್ರು, ಏನೋ ಮಿಸ್ಟೇಕ್ ಆಗಿ ಅವರು ಚಿಕ್ಕ ಬಾಲ್ ಹೇಳಿದ್ರು, ಇವರು ದೊಡ್ಡ ಬಾಲ್ನೇ ಎತ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಆದ್ರೂ ಕೂಡ ಇವರು ಪಾಸ್ ಪಾಸ್ ಅನ್ಬಿಟ್ಟು ಆ ಬಾಲ್ ನೆತ್ತಿ ಆ ಕಡೆ ಕೊಟ್ರು, ಸೂರಜ್ ಎತ್ಕೊಳ್ಳೋ ತರ. ನೋಡಿ, ಅಲ್ಲಿ ಸೂರಜ್ಗೆ ಬಾಲ್ ಬಂತು, ಅವರು ಎತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಇದ್ದಿದ್ದ ಬಾಲ್ನ ಆ ಕಡೆ ಎತ್ತಿಡಕ್ಕೆ ಯಾರು ಹೇಳುದು? ಪಾಸ್ ಅಂತ ಅಂದ್ರೆ ಇವರು ಬಾಲ್ನು ಕೂಡ ಮುಟ್ಬಾರ್ದಾಗಿತ್ತು, ಪಾಸ್ ಅಲ್ಲೇ ಇರ್ಬೇಕಾಗಿತ್ತು. ಆದ್ರೆ ಇವರು ಆ ಕಡೆ ಇರೋ ಬಾಲ್ನ ಈ ಕಡೆ ಸೂರಜ್ಗೆ ಕೊಟ್ಟಂಗಾಯ್ತು, ಅದು ಎತ್ತಿ ಈ ಕಡೆ ಇಟ್ಟಂಗಾಯ್ತು. ಇದೆಲ್ಲ ಅಬ್ಸರ್ವ್ ಮಾಡಿ ನೋಡಿ ಪ್ರತಿ ಗೇಮಲ್ಲೂ. ಹಂಗಂದ್ರೆ ಈ ನಾಲ್ಕರಿಂದ ಐದು ಗೇಮ್ ಆಡ್ಸಿದ್ರು, ಈ ನಾಲ್ಕರಿಂದ ಐದು ಗೇಮಲ್ಲೂ ಉಸ್ತುವಾರಿದು ಫುಲ್ಲು ಮೋಸ ಇದೆ. ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಈ ವೀಕಲ್ಲಿ ಮಾತಾಡಲೇಬೇಕು. ರಾಶಿಕನ್ನ ಆಚೆ ತಂದು ಹಾಕ್ಬೇಕು, ಇವ್ರನ್ನ ಎಲಿಮಿನೇಟ್ ಮಾಡಿ ಆಚೆ ತಂದು ಹಾಕ್ಬೇಕು. ಯಾಕೆಂದ್ರೆ ಈ ಥರ ಫೇಕ್ ಆಟಗಳನ್ನ ಆಡ್ಕೊಂಡಿರೋದು ಸುಮ್ಮನೆ ಸರಿ ಇಲ್ಲ ಅಂತ ಅನ್ಸುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಇದಿಷ್ಟು ಹೇಳ್ಬೇಕಾಗಿತ್ತು. ಇವತ್ತು ಆಡಿರೋ ಅಂಥ ಗೇಮು ಇಷ್ಟ ಆಗಿರಲಿಲ್ಲ. ಹಂಗಂದ್ರೆ ಇದಕ್ಕೆಲ್ಲ ತುಂಬ ಖರ್ಚು ಮಾಡಿ ಮಾಡಿರ್ತಾರೆ. ಆದರೆ ಇಲ್ಲಿ ಆಟಗಳಾಡೋರು, ಉಸ್ತುವಾರಿ ಮಾಡೋರು ಕರೆಕ್ಟಾಗಿದ್ರೆ ನೋಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ಈ ಥರ ಫೇಕ್ ಗೇಮ್ಗಳನ್ನ ನೋಡೋಕ್ಕೂ ಕೂಡ ಚೆನ್ನಾಗಿರಲ್ಲ. ನೀವೇನು ಹೇಳ್ತೀರಾ ಅದಕ್ಕೆ?